Ice cream
ಏನಪ್ಪಾ, ಮ್ಯಾಂಗೋ ಐಸ್ ಕ್ರೀಮ್ ಇದೆಯಾ?
ಇದೆಯಮ್ಮ, ಒಂದಕ್ಕೆ 2 ರೂಪಾಯಿ.
ಎಷ್ಟು? ಒಂದು ಕೊಡಪ್ಪ. ಹ್ಮ್ ಹ್ಮ್ ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಅಮ್ಮ.
ಒಳಗ್ ಬಂದ್ಬಿಡು.
Ice cream,
ರೀ, ಒಂದ್ ಐಸ್ ಕೊಡಿ.
ice cream, ice cream.
ರೀ ರೀ, ನಾನೊಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತ್ಯಾ?
ಏನಪ್ಪ? ಕೇಳಪ್ಪ.
ಸುಮ್ ಸುಮ್ನೆ ಅಲ್ಲ, ಪಂದ್ಯ. ನಾನ್ ಸೋತ್ರೆ ಈ ಐಸ್ ಕ್ರೀಮ್ ನ ನಿಂಗ್ ಕೊಟ್ಬಿಡ್ತೀನಿ, ನೀನ್ ಸೋತ್ರೆ ಈ ಐಸ್ ಕ್ರೀಮ್ ದುಡ್ಡು ನಂಗ್ ಕೊಡ್ಬೇಕು.
ಸರಿಯಪ್ಪ, ಕೇಳು.
ಪ್ರಾಮಿಸ್?
ಪ್ರಾಮಿಸ್.
ಒಂದ್ ಬೆಕ್ಕಿಗೆ ಜೀವನದಲ್ಲಿ ವಿರಕ್ತಿ ಹುಟ್ಟತ್ತೆ, ಸತ್ತೋಗ್ಬೇಕು ಅಂತ. ದೊಡ್ಡ ಬಿಲ್ಡಿಂಗ್ ಮೇಲೆ ಹತ್ತಿ ದುಮ್ಕಕ್ಕಿಂತ ಮುಂಚೆ ದೇವ್ರನ್ನ ಪ್ರಾರ್ಥಿಸತ್ತೆ. ಏನಂತ ಪ್ರಾರ್ಥಿಸತ್ತೆ?
ಬರೋ ಜನ್ಮದಲ್ಲಿ ಬೆಕ್ಕಿನ ಜನ್ಮ ಬೇಡ ಅಂತ ದೇವ್ರ ಹತ್ರ ಪ್ರಾರ್ಥಿಸುತ್ತೆ.
ಅಲ್ಲ ರೀ, ಮಿಯಾ ಮಿಯಾ ಅಂತ ಕಿರ್ಚುತ್ತೆ.
ತುಂಬಾ ಬುದ್ಧಿವಂತ ಕಣೋ ನೀನು.
ಹೊಗಳೋದ್ ನಿಲ್ಸು, ಮೊದ್ಲು ನನ್ ಪಂದ್ಯ ದುಡ್ಡು ಕೊಡು.
ಹಾ, ತಗೋಪ್ಪ.
ಎಲ್ಲ ನನ್ನ ಸ್ಟ್ಯಾಂಪೇ.
ನಾನು ಹೋಗ್ ಬರ್ತೀನಿ, ನಾನು ಹೋಗ್ ಬರ್ತೀನಿ ಹಿಂದೆ.
ಆಯ್ತು ಆಯ್ತು ಅನ್ನಲ್ಲ.
ನಿಂಗ್ ಮ್ಯಾನರ್ಸ್ ಇದ್ಯಾ? ಚಿಕ್ಕ ಹುಡ್ಗ ನೋಡಿದ್ ಕೂಡ್ಲೆ ಮುದ್ ಮಾಡಿ ಮುದ್ ಕೊಡೋ ಹಾಗಾಗುತ್ತೆ ಅಂತ ಹೇಳ್ದೆ.
ನಾನು ಆ ರೀತಿ ಹೇಳಿದ್ದಕ್ಕೂ ನೀನ್ ಮ್ಯಾನಸ್ ಇಲ್ಲ ಅಂತ ಹೇಳೋದಕ್ಕೂ ಏನೋ ಸಂಬಂಧ?
ಆ ಪಾಯಿಂಟ್ಗೆ ಬರ್ತಿದ್ದೀನಿ. ಕರಿತಿದ್ದಾಗ ಬಂದಲ್ಲ, ಕೈ ತುಂಬಾ ಚಾಕ್ಲೇಟ್ ಕೊಡ್ಬೇಕು, ಜೇಬ್ ತುಂಬಾ ಬಿಸ್ಕೆಟ್ ಕೊಡ್ಬೇಕು ಅಂತ ನಿಂಗ್ ಅನ್ಸ್ಲಿಲ್ವಾ?
ನಿಮ್ ಭಾವನ್ಗೆ ಇದೆಲ್ಲ ಹೇಗೋ ಗೊತ್ತಾಗ್ಬೇಕು. ನಾನೇ ಕಡಲೆಕಾಯಿ ಬೀಜ ತಂದಿದ್ದೀನಿ, ತಗೊಳ್ಳೋ.
ಬೇಡ ರೀ, ಬೇಡ ರೀ, ಬೇಡ ರೀ,
ತಗೊಳ್ಳೋ. ಏ ತಗೊಳ್ಳೋ. ಏ
ಅವರೇ ತಗೋಂತ ಇದ್ರಲ್ಲ, ತೋಳ ತಾಳ.
ಬೇಡ ಬೇಡ.
ನಿನ್ನ
ಪಾಪ ಮಗುಗೆ ಸಂಕೋಚ ಅಂತ ಕಾಣಿಸುತ್ತೆ, ನಾನೇ ಕೊಡ್ತೀನಿ. ಆ ನಾನು ಈ ಕಡಲೆಕಾಯಿ ಬೀಜನ ಬಿಸ್ಲಿಗೆ ಒಣಗಾಕ್ಬಿಟ್ ಬರ್ತೀನಿ.
ಲೈ, ಅವಳು ಎಷ್ಟು ಗೋವರ್ದ್ರು ಬೇಡ ಬೇಡ ಅಂತಿದ್ದವನು ಅವಳು ಕೊಡ್ತಿದ್ದಾಗ ಯಾಕ ತಗೊಂಡೆ?
ನನ್ ಕೈ ಚಿಕ್ಕದಲ್ವಾ, ನಾ ತಗೊಂಡ್ರೆ ಕಮ್ಮಿ ಬರುತ್ತೆ. ಅವ್ರ ಕೈ ದೊಡ್ಡದಲ್ವಾ, ಅವ್ರು ಕೊಟ್ರೆ ಜಾಸ್ತಿ ಬರುತ್ತೆ. ಅದಕ್ಕೆ ಬರ್ತೀನಿ.
ಎಲ್ಲ ನನ್ನ ಸ್ಟ್ಯಾಂಪ್. ಈ ನನ್ನ ಮಗನ ಹತ್ರ ತುಂಬಾ ಕೇರ್ಫುಲ್ ಆಗಿರ್ಬೇಕು.
ಏನೋ ಆ ಮನೆಗ್ ಹೋಗ್ಬೇಡ ಅಂದ್ರು ಯಾಕೋ ಹೋಗಿದೆ?
ಎದುರು ಮನೆ ಗಂಡ ಬಾ ಅಂತ ಕರ್ದ.
ಏನು ಎದ್ರ ಮನೆ ಗಂಡನ?
ಎದುರು ಮನೇಲಿದಾನಲ್ಲ ಬಾವ, ಅವ್ನ್ ಯಾರಿಗ್ ಗಂಡನೋ ಏನೋ, ಈಗ ನನಗ್ ಗಂಡ ಆಗಿದ್ದಾನೆ. ನಮ್ಮನೆಗ್ ಬಾ ನಮ್ಮನೆಗ್ ಬಾ ಅಂತ ಒಂದೇ ಸಮ ಪೀಡಿಸ್ತಾನೆ.
ಕರೆದ ತಕ್ಷಣ ಹೋಗೋದಾ? ಆ ಮನೆ ಕಡೆ ಕಾಲಿಡ್ಬೇಡ ಅಂತ ಹೇಳಿಲ್ಲ ನಿಂಗೆ?
ನೀನ್ ಹೇಳ್ದೆ, ಪಾಪ ಎದುರು ಮನೆ ಗಂಡನ ಹೆಂಡತಿ ಬಿಟ್ಬಿಟ್ಟಿದಾಳಂತೆ. ಹೆಂಡತಿ ಇಲ್ದೇ ಇದ್ರೆ ಬೋರ್ ಹೊಡಿಯತ್ತಲ್ಲ, ಅದಕ್ಕೆ ನನ್ ಕರ್ದು ಕತೆ ಹೇಳ್ಸಿದ್ನಮ್ಮ.
ಇನ್ನೊಂದ್ ಸಾರಿ ಆ ಮನೆ ಕಾಲಿಟ್ರೆ ಕಾಲ್ ಮುರಿದು ಕೈ ಕೊಟ್ಬಿಡ್ತೀನಿ, ಜಾಗ್ರತೆ.
ಮೊದ್ಲು ಆ ಕೆಲ್ಸ ಮಾಡಮ್ಮ, ಶೂ ಖರ್ಚು ಚಪ್ಲಿ ಖರ್ಚು ಮಿಗುತ್ತೆ.
ಅಯ್ಯೋ, ಎಷ್ಟು ಮಾತಾಡ್ತೀಯೋ,
ಟಾಟಾ.
ಬಾಯ್.
ನಡಿ ಒಳಗೆ.